ಏನೇ ನಡೆದಿದ್ರು ನಿಮ್ಮ ಹತ್ರ ಬಂದು ಆಚೆ ವಾಮಿಟ್ ಮಾಡಿ, ನನಗೆ ಇಲ್ಲಿ ಬಂದಾಗ ಏನು ಇಟ್ಕೊಳಕ್ಕಾಗಲ್ಲ. ಫೈನಲ್ ರಕ್ತ ವಾಮಿಟ್ ಮಾಡ್ಬಿಡ್ತೀನಿ ನಾನು. ಅಲ್ಲಿ ಏನೇ ಅವ್ರ ಮಿನಿಸ್ಟರ್ಸ್ ಬಗ್ಗೆ ಕೇಳಿದರೆ, ಗೌರ್ಮೆಂಟ್ ಬಗ್ಗೆ ಕೇಳಿದ್ರೆ, ಏನು ಕೇಳಿದ್ರು ನಿಮ್ಗೆ ಹೇಳ್ಬಿಟ್ಟು ಹಿಂಗೆ ಆಗಿದೆ, ಹಿಂಗೆ ಆಗಿದೆ, ಹಿಂಗೆ ಆಗಿದೆ ಅಂತ ಹೇಳ್ಬಿಡ್ತಾ ಇದ್ದೆ ನಾನು. ಅವ್ರು ಕೇಳಿದ್ದೇನೆಂದರೆ ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಒಂದು. ಎರಡನೇದು ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರಾ ಅಂದರೆ ಮಿನಿಸ್ಟರ್ಸ್ ಡೆವಲಪ್ಮೆಂಟ್ ಬಗ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನನಗೆ ಆಲ್ಮೋಸ್ಟ್ ಎಲ್ಲರೂ ಸಹಕಾರ ಕೊಡ್ತಾರೆ, ಯಾಕೆ ನಮಗೆ ಡಿಸ್ಟರ್ಬ್. ನಾನು ಅದನ್ನೇ ಹೇಳಿದೆ, ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿ ಸಹಕಾರ ಕೊಡ್ತಾರೆ. ಅದೇನೋ ಗೊತ್ತಿಲ್ಲ, ನಾನು ಫೋನ್ ಮಾಡಿದಾಗ ತೊಗೊಳ್ತಾರೆ, ನಾನು ಕರೆದಾಗ ನಾನು ಎಲ್ಲರೂ ಸಿಗಬೇಕು ಸಿಗ್ತಾರೆ, ನನ್ನ ಕೆಲಸ ಮಾಡಿಕೊಡ್ತಾರೆ ಸರ್ ನನಗೆ. ಸರಿ ಓಕೆಪ್ಪ ನೀನು ಹೋಗು ಸರ್. ನಾನು ಬರೀ 11 ನಿಮಿಷ ನಾವು ಜೊತೆ ಕುತ್ಕೊಂಡಿದ್ದೆ, ಬರೀ 11 ನಿಮಿಷ. ಎಸ್.ಎನ್. ನಾರಾಯಣ ಸ್ವಾಮಿ 47 46 ನಿಮಿಷ ಕುತ್ಕೊಂಡ್ರು. ಎಸ್.ಎನ್. ನಾರಾಯಣ ಸ್ವಾಮಿ 46 ನಿಮಿಷ ಕುತ್ಕೊಂಡ್ರು. ರೂಪಮ್ನವರು ಒಂದು ಅರ್ಧ ಅರ್ಧ ಅವರ್ ಕುತ್ಕೊಂಡಿದ್ರು ರೂಪಮ್ನವರು. ಪ್ರದೀಪ್ ಈಶ್ವರ್ ಅವ್ರ ಮುಂಚೆ ಪ್ರದೀಪ್ ಈಶ್ವರ್ ಹೋದ. ಪ್ರದೀಪ್ ಈಶ್ವರ್ ಬಂದ್ಬಿಟ್ಟು ಒಂದು ಹಾಫ್ ಅನ್ ಅವರ್ ಮುಕ್ಕಾಲು. ಪ್ರದೀಪ್ ಈಶ್ವರ್ ನಾಲ್ಕೈದು ಬ್ಯಾಗ್ ತಗೊಂಡ, ಬ್ಯಾಗು ಎತ್ಕೊಂಡು ಹೋದ ಒಳಗಡೆ ಬ್ಯಾಗ್. ಪ್ರದೀಪ್ ಈಶ್ವರ್ ಏನೋ ಎತ್ಕೊಂಡೋದ, ನಾವು ನೋಡಿಲ್ಲ, ಎತ್ಕೊಂಡೋದ ಬ್ಯಾಗಲ್ಲಿ ಎತ್ಕೊಂಡೋದ.
ಕೆಲಸ ಮಾಡಿದ್ದು.
ಪೇಪರ್ಸ್ ಫೈಲ್ಗಳು ಇಟ್ಕೊಂಡಿದ್ದೆ ಎಲ್ಲ. ಇದರಲ್ಲಿ ಒಂದು ಐದಾರು ಫೈಲ್, ಅದರಲ್ಲಿ ಐದಾರು ಫೈಲ್, ಅದರಲ್ಲಿ ಐದಾರು ಫೈಲ್ ಬ್ಯಾಗ್ ಎತ್ಕೊಂಡು ಹೋದ. ನಾನು ಒಂದು ಪೇಪರ್ ಎತ್ಕೊಂಡು ಹೋಗಿಲ್ಲ, ನಾನು ಹಂಗೆ ಹೋದೆ.
ಬಾಯಲ್ಲಿ ಹೇಳಿದ್ರು.
ಇಲ್ಲ, ಹೇಳ್ಬಿಟ್ಟು ಬಂದೆ ಅಷ್ಟೇ. ನಾನು 11 ನಿಮಿಷ ಮಾತ್ರ ಅವ್ರ ಹತ್ರ ಮಾತಾಡಿದೆ. ಮಿಕ್ಕಿದ್ರಲ್ಲಿ ಹಾಫ್ ಅನ್ ಅವರ್ ಮೇಲೆ ಎಲ್ಲ ಮಾತಾಡಿದೆ. ಯಾರ್ಯಾರು ಏನೇನು ಮಾತಾಡಿದ್ರೆ ಅವ್ರು ಹೇಳೋದಿಲ್ಲ, ನಂಗೆ ಗೊತ್ತಾಗೋದಿಲ್ಲ. ನಾನು 11 ನಿಮಿಷ ಮಾತಾಡಿದೆ, ಬಂದ್ಬಿಟ್ಟೆ ಅಷ್ಟೇ. ಇಷ್ಟೇ ಮಾತಾಡಿದ್ದು, ಡಿಸ್ಕಷನ್ ಮಾಡಿದ್ದು.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ಏನಾದ್ರು ದೇಶ ರಾಜಕೀಯ, ಕೇಂದ್ರ ರಾಜಕಾರಣಕ್ಕೆ ಹೋಗ್ತಾರ ಅಂತ ಸ್ಟೇಟ್.
ನಿಮ್ಗೆ ನಮಸ್ಕಾರ ಮಾಡಿ ಹೇಳ್ತೀನಿ, ಸುರ್ಜೇವಾಲ ಅವ್ರು ಮೀಟ್ ಮಾಡಿದ್ದು ಏನು ಅಂತ ಹೇಳಿದ್ರೆ, ಸರ್ಕಾರದ ವಿಚಾರವಾಗಿ ಏನು ಅವ್ರು ಕೇಳೇ ಇಲ್ಲ. ಹೋಗಿದ ತಕ್ಷಣ ನಮ್ಮನ್ನು ಕೇಳಿದ್ದು, 2023 election is done, now is almost 2 years complete, 2.5 years started. You are win the 23,000 votes in the win the lead. Yes sir. In what the contribution of the Kolar people, tell me in 2.5 years. ನಿನ್ನ ಸಾಧನೆ, ಕೋಲಾರ ಜನ ಓಟ್ ಹಾಕಿದಾರಲ್ಲ, ಏನು ನಿನ್ನ ಸಾಧನೆ ಹೇಳು ಅಂತ ಹೇಳಿದ್ರು.
ನೀವೇನು ಹೇಳಿದ್ರಿ?
ನಾವೇನೇನೋ ತಂದ್ಕೊಂಡಿದ್ದೆ, ಏನು ಕೇಳ್ತಾರೋ ಏನೋಪ್ಪ ಅಂತ. ನಿನ್ನ ಜನ ಓಟ್ ಹಾಕಿದ ಸಾಧನೆ ಏನು ಅಂದ್ರು. ಹೇಳ್ದೆ, ಸಾಧನೆ ಏನು ಅಂತ ಹೇಳ್ದೆ ನಾನು. ಸರ್, ಕೋಲಾರಲ್ಲಿ ರೋಡ್ಗಳು ಇದೆಲ್ಲ ನಿಂತೋಗಿರೋದು ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಆಮೇಲೆ UGD line missing line 37 kilometre ಇದೆ, ಇವಾಗ 32 ಕಿಲೋಮೀಟರ್ ಟೆಂಡರ್ ಕರೆದಿದ್ದೀವಿ. ಅದನ್ನು ಇವಾಗ ವರ್ಕ್ ಆರ್ಡರ್ ಕೊಡಿಸ್ಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಕಾಲೇಜ್ಗೆ, ಮಹಿಳಾ ಕಾಲೇಜ್ಗೆ, ಜೂನಿಯರ್ ಕಾಲೇಜ್ಗೆ ಎರಡಕ್ಕೂ 40 40 ಕೋಟಿ, 80 ಕೋಟಿ ದುಡ್ಡನ್ನು ಕೊಟ್ಟು ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಟೆಂಡರ್ ಪ್ರೋಗ್ರೆಸ್ಸಲ್ಲಿದೆ. ಲಾ ಕಾಲೇಜ್ಗೆ 6 ಕೋಟಿ ಕೊಟ್ಟಿದ್ದೀವಿ, ಇನ್ನೊಂದು ಕಾಲೇಜ್ಗೆ 12.5 ಕೋಟಿ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಡ್ತಾ ಇದೀವಿ ಸರ್. ರಿಂಗ್ ರೋಡ್ ರಿಪೇರ್ ಮಾಡ್ತಾ ಇದೀವಿ. ಮೆಡಿಕಲ್ ಕಾಲೇಜ್ ಬಜೆಟಲ್ಲಿ ನಮಗೆ ಬಂದಿದೆ. ಈ ಥರ ನಮ್ಮ ಸ್ಟಾಮ್ ವಾಟರ್ ಡ್ರೈನ್ಗೆ ಒಂದು 100 ಕೋಟಿ ರೂಪಾಯಿವರೆಗೆಲ್ಲ ಆಗಿದೆ. ಅದು ಮೊನ್ನೆ ಕ್ಯಾಬಿನೆಟಲ್ಲಿ ಇದಾಯ್ತು. ಈ ಥರ ಮಾಡಿದ್ದೀವಿ, ಇದನ್ನು ಮಾಡಿದ್ದೀವಿ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ ಸರ್. ಆಮೇಲೆ PWDನಲ್ಲಿ 40 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದ್ದೀವಿ. RDPR ಅಲ್ಲಿ ಒಂದು 30 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಪ್ರಗತಿ ಪಥದ 40 ಕಿಲೋಮೀಟರ್ ಬಂದಿದೆ, ಆ 40 ಕಿಲೋಮೀಟರ್ನ ಕೆಲಸ.